Hi, welcome back to Vinithavijaykumar minivlog. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇರೋ ದಿನ ಅಂತೂ ಹತ್ತಿರ ಬಂದ್ಬಿಡ್ತು. ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ಊರಲ್ಲಿ ಎರಡು ದೇವಸ್ಥಾನ ಒಟ್ಟಿಗೆ ಓಪನ್ ಆಗ್ತಿತ್ತು. ಅದನ್ನೆಲ್ಲ ನಾನು ವ್ಲಾಗಲ್ಲಿ ತೋರಿಸ್ಬೇಕಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಆ ದಿನ ಬಂದೇ ಬಿಡ್ತು. ಇನ್ನು ಇವತ್ತಿನ ವ್ಲಾಗಲ್ಲಿ ನಮ್ಮೂರಲ್ಲಿ ಯಾವ ದೇವಸ್ಥಾನ ಓಪನ್ ಆಯಿತು ಮತ್ತು ಹೇಗೆಲ್ಲ ಆಚರಣೆ ಮಾಡಿದ್ರು, ಎಷ್ಟು ಸಂತೋಷ ಸಡಗರ ಎಲ್ಲ ತುಂಬಿತ್ತು ಊರಲ್ಲಿ, ಎಷ್ಟು ಜನ ಸೇರಿದ್ರು, ಅದನ್ನೆಲ್ಲ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಇನ್ನು ನಮ್ಮ ಊರಲ್ಲಿ ಎರಡು ದೇವಸ್ಥಾನ ಓಪನಿಂಗ್ ಇತ್ತು. ಒಂದು ಮಹಾದೇವಮ್ಮ, ಇನ್ನೊಂದು ಮಾಯಮ್ಮ ಅಂತ ಹೇಳಿ. ಇದು ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ಕೂಡ ಹೌದು.
ಇನ್ನು
ಇದು ಎರಡು ದಿನಗಳ ಕಾಲ ನಡೀತು. ಮತ್ತು ಊರಲ್ಲಿ ಜನಗಳು ಜನಗಳು ಸಂಬಂಧಿಕರಾಗಲಿ, ಅಕ್ಕಪಕ್ಕದ ಹಳ್ಳಿಗಳಾಗಲಿ ಎಲ್ಲ ಜನಗಳು ಸೇರಿಕೊಂಡಿದ್ರು. ಇನ್ನು ಬೆಳಿಗ್ಗೆಯಿಂದನೇ ಹೋಮ ಹವನಗಳೆಲ್ಲ ದೇವಸ್ಥಾನದಲ್ಲಿ ಶುರು ಆಗಿತ್ತು. ಸೊ ನಾವು ಎಲ್ಲ ದೇವಸ್ಥಾನದ ಹತ್ರ ಎಲ್ಲ ರಂಗೋಲಿ ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ಸಂಜೆ ಆಗ್ತಾ ಇದ್ದಂಗೆನೆ ಮೀಸಲು ನೀರನ್ನ ತಗೊಬಂದರು.
ಇನ್ನು
ಎಲ್ಲ ಮುತ್ತೈದೆಯರು ಕೂಡ ಚೆನ್ನಾಗಿ ರೆಡಿಯಾಗಿ ಬಂದು ಮೀಸಲು ನೀರ ತಗೊಂಡು ಬಂದು ಫಸ್ಟು ಮಹಾದೇವಮ್ಮ ದೇವಸ್ಥಾನದಲ್ಲಿ ಹೋಗಿ ವಿಗ್ರಹಕ್ಕೆ ಮೀಸಲು ನೀರಿಂದ ಅಭಿಷೇಕ ಆಗುತ್ತೆ. ಅದಾದಮೇಲೆ ಮಾಯಮ್ಮ ದೇವಸ್ಥಾನದ ಹತ್ರ ಬಂದರು. ಅಂದರೆ ಸ್ವಲ್ಪ ಜನ ಮಹಾದೇವಮ್ಮ ದೇವಸ್ಥಾನದ ಮೀಸಲು ತೊಗೊಂಡೋಗಿದ್ರು, ಸ್ವಲ್ಪ ಜನ ಮಾಯಮ್ಮ ದೇವಸ್ಥಾನದ ಹತ್ರ ಮೀಸಲು ನೀರು ತೊಗೊಂಡೋಗಿದ್ರು. ತೊಗೊಂಡು ಹೋಗ್ಬಿಟ್ಟು ಅದನ್ನು ವಿಗ್ರಹಕ್ಕೆ ಆ ನೀರೆಲ್ಲನೂ ಅಭಿಷೇಕ ಥರ ಎಲ್ಲ ಮಾಡಿದ್ರು. ಇನ್ನು ಮಾರಮ್ಮ ದೇವಸ್ಥಾನದ ಮುಂದೆನೂ ಹೋದ್ರಲ್ವ, ಆವಾಗ ಅಲ್ಲಿನೂ ಪೂಜೆ ಮಾಡಿ ಕಳಿಸ್ತಾಯಿದ್ರು. ಆವಾಗ ಅಲ್ಲಿ ದೇವ್ರು ಬರುತ್ತೆ. ಸೊ ಅದನ್ನು ಕೂಡ ನಾನು ವೀಡಿಯೋ ಮಾಡಿಕೊಂಡೆ. ನಿಜವಾಗ್ಲೂ ನಾನು ದೇವ್ರು ಬರೋದೆಲ್ಲ ತುಂಬ ಹತ್ರದಿಂದ ನೋಡ್ತಾನೆ ಇರ್ತಿರ್ಲಿಲ್ಲ, ಭಯ ಆಗೋದು. ಬಟ್ ಅದೇನು ಕಾನ್ಫಿಡೆಂಟ್ ಇತ್ತೋ ಗೊತ್ತಿಲ್ಲ ನನಗೆ, ಮುಂದೆನೇ ನಿಂತ್ಕೊಂಡು ನನಗೆ ಎಷ್ಟು ಸಾಧ್ಯವೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ.
ನಿಜವಾಗ್ಲೂ ಈ ಥರ ಎಲ್ಲ
ಹಬ್ಬಗಳಲ್ಲಿ ನೋಡ್ತಾ ಇದ್ದರೆ ದೇವ್ರಿಲ್ಲ ಅನ್ನೋರಿಗೆ ನಿಜವಾಗ್ಲೂ ಒಂಥರ ಉತ್ತರ ಕೊಟ್ಟಂಗೆ ಇರುತ್ತೆ. ಕೆಲವೊಂದು ಶಕ್ತಿ ಇಲ್ಲದೇ ಏನೂ ನಡೆಯೋದಿಲ್ಲ. ಇದು ಪಾಸಿಟಿವ್ ವೈಬೇ ಇರ್ಬೋದು. ನಿಜವಾಗ್ಲೂ ಈ ಥರದ್ದೆಲ್ಲ ನೋಡೋಕ್ಕೆ ತುಂಬಾ ಖುಷಿಯಾಗತ್ತೆ, ತುಂಬ ಮನಸ್ಸಿಗೂ ಕೂಡ ನೆಮ್ಮದಿ ಇರುತ್ತೆ. ಏನೋ ಒಂದು ಸಡಗರ ಅಂತೂ ಊರಲ್ಲೇ ತುಂಬಿ ತುಳುಕ್ತಾ ಇತ್ತು. ಇನ್ನು ನಮ್ಮ ಊರಲ್ಲಿ ಈ ಥರ ಎಲ್ಲ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಆಗಿ ತುಂಬಾ ವರ್ಷಗಳಾಗಿತ್ತು. ನಾವು ಚಿಕ್ಕವರಾಗಿದ್ದರಿಂದನೂ ನಾವು ನೋಡಿರಲಿಲ್ಲ. ಬಟ್ ದೊಡ್ಡವ್ರು ಆದಮೇಲೆ ನಮಗೆ ಇದು ನೋಡೋ ಭಾಗ್ಯನೂ ಸಿಕ್ತು. ಇನ್ನು ಮೀಸಲು ನೀರನ್ನ ತಗೊಂಡು ಹೋಗಿದ್ದೆಲ್ಲನೂ ಫಸ್ಟು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡ್ರು, ಹೊಸ ದೇವಸ್ಥಾನ ಸುತ್ತ. ಅದಾದಮೇಲೆ ಆ ನೀರಿನಿಂದ ವಿಗ್ರಹಕ್ಕೆ ಅಭಿಷೇಕ ಮಾಡಿಕೊಂಡ್ರು. ಅಂದರೆ ವಿಗ್ರಹ ಇನ್ನೂ ದೇವಸ್ಥಾನದೊಳಗಡೆ ಏನು ತೊಗೊಂಡು ಹೋಗಿರಲಿಲ್ಲ, ಆಚೆಗಡೆನೇ ಇಟ್ಕೊಂಡು ಅದಕ್ಕೆ ಆ ನೀರಿನಿಂದ ಅಭಿಷೇಕ ಮಾಡ್ತಾಯಿದ್ರು.
ಮತ್ತು ದೇವಸ್ಥಾನನೂ ಸಿಂಪಲಾಗಿ ಸೂಪರಾಗಿ ಕಟ್ಟಿದ್ರು. ನಿಜವಾಗ್ಲೂ ಒಂಥರ ಖುಷಿ ಆಗ್ತಾಯಿತ್ತು ನಮ್ಮೂರಲ್ಲಿ ಎರಡು ದೇವಸ್ಥಾನ ಹೊಸ್ದಾಗಿ ಓಪನ್ ಆಗಿರೋದು. ಇನ್ನು ಆಲ್ರೆಡಿ ಮೊದಲನೇ ದಿನವೇ ತುಂಬ ಜನ ಸೇರಿದರು, ಅಕ್ಕಪಕ್ಕ ಊರಿಂದ ಎಲ್ಲ ಬಂದಿದ್ದರು. ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲ ಜೊತೆಯಾಗಿ ಹಬ್ಬ ಮಾಡ್ತಾಯಿದ್ರು. ಪುಣ್ಯಕ್ಕೆ ಮಳೆ ಅಂತೂ ಬಂದು ತೊಂದರೆ ಕೊಟ್ಟಿಲ್ಲ. ಆ ದೇವ್ರ ದಯೆನೇ ಏನೋ, ತನ್ನ ಕಾರ್ಯ ಸುಗಮ ಆಗಲಿ ಅಂತ ಮಳೆ ಕೂಡ ಬಂದಿರಲಿಲ್ಲ. ಬಟ್ ಮೋಡ ಅಂತೂ ಇತ್ತು. ಇನ್ನು ಇವತ್ತಿಗೆ ಇಷ್ಟ ಆಗಿತ್ತು ಪೂಜೆ ಎಲ್ಲ. ಸೊ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು.
ಅಕ್ಕಪಕ್ಕದ
ಊರಿನವರು ಕೂಡ ಬಂದಿದ್ದರು. ಆ ದೇವರ ಕುಲದವರು ಇರ್ತಾರಲ್ವ, ಅವರು ಕೂಡ ಬಂದಿದ್ದರು ಅಂತ ಹೇಳಿ ಅವರಿಗೆಲ್ಲ ತೊಂದರೆ ಆಗಬಾರ್ದು ಊಟಕ್ಕೆ ಅಂತೆಲ್ಲ ಹೇಳಿ ಎಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ರಾತ್ರಿ ಮಾಡಿದರು. ಇನ್ನು ಓಲ್ಗ ತಮಟೆ ಎಲ್ಲ ಬಂದಿದ್ದರು. ಆ ಓಲ್ಗ ತಮಟೆ ಆ ಸಮೇತನೇ ದೇವ್ರನ್ನೆಲ್ಲನೂ ಕರ್ಕೊಂಡು ಬರೋದು. ಇನ್ನು ನಾವು ಕೂಡ ಎಲ್ಲ ಜೊತೆಗೆ ಸೇರಿದ್ವಿ ಫ್ಯಾಮಿಲಿನಲ್ಲಿ. ಸೊ ನಾವು ಎಲ್ಲ ಕೂಡ ದೇವರಲ್ಲಿ ಏನೇನು ಪೂಜೆ ಮಾಡ್ತಾಯಿದ್ರು ಎಲ್ಲನೂ ನೋಡಿಕೊಂಡು ಆಮೇಲೆ ಆರಾಮಾಗಿ ಒಂದೊಂದು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆವತ್ತಿನ ದಿನ ಅಂತೂ ಫುಲ್ ಖುಷಿಯಿಂದನೇ ಕಳೆದ್ವಿ.
ಇನ್ನು ಬೆಳಿಗ್ಗೆಗೆ ತಂಬಿಟ್ಟು ಆರತಿ ಎಲ್ಲನೂ ಇತ್ತು. ಸೊ ಯಾವ ಥರ ಎಲ್ಲ ನೆಕ್ಸ್ಟ್ ಡೇಗೆ ಪೂಜೆ ಇಟ್ಕೊಂಡಿದ್ರು ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಖಂಡಿತ ತಿಳಿಸ್ಕೊಡ್ತೀನಿ.
ಇನ್ನು ಹೊರಗಡೆ ಫ್ಲ್ಯಾಗ್ ಎಲ್ಲ ಕಟ್ತಾ ಇದ್ರು. ಇನ್ನು ನನ್ನ ದೊಡ್ಡ ಮಗ ಅಂತೂ ಫ್ಲ್ಯಾಗ್ ಇಟ್ಕೊಂಡು ಹಾರಿಸ್ತಾ ಇದ್ದ.
ಇನ್ನು ನಮ್ಮ ಭಾವ ವಿಜಿ ಮತ್ತು ಮಹೇಶಣ್ಣ ಎಲ್ಲ ಮಾತಾಡ್ಕೊಂಡು ನಿಂತಿದ್ರು. ಸೊ ಅವ್ರದ್ದು ಒಂದು ವೀಡಿಯೋ ಇರಲಿ ಅಂತ ಒಂದು ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಊಟ ಮಾಡೋ ಟೈಮ್ಗೆ ಕರೆಂಟ್ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾಯಿತ್ತು ಮಳೆ ಇರೋದ್ರಿಂದ. ಆದ್ರೂ ನಮ್ಮ ಹುಡುಗರುಗಳು, ಊರಿನ ಹುಡುಗರುಗಳು ಊಟ ಎಲ್ಲ ಬಡಿಸೋದ್ರಲ್ಲಿ ಬ್ಯುಸಿಯಾಗಿದ್ರು. ನನ್ನ ಮಗಂಗಂತೂ ಫ್ರೆಂಡ್ಸ್ಗಳು ಸಿಕ್ಬಿಟ್ಟಿದ್ರು, ಅವನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದ.
ಇನ್ನು ನಮ್ಮ
ನಮ್ಮ ಊರಿನ ಹುಡುಗರುಗಳಂತೂ ಏನೇ ಫಂಕ್ಷನ್ ಆಗಲಿ ಊಟ ಬಡಿಸೋದ್ರಿಂದ ಹಿಡಿದು ಎಲ್ಲದರಲ್ಲೂ ಸಾಥ್ ಕೊಡ್ತಾರೆ ಫಂಕ್ಷನ್ಗಳಲ್ಲಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ನಾಳೆ ಪೂಜೆನಲ್ಲಿ ಏನೆಲ್ಲ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all.